ನಮಸ್ಕಾರ, TV2ಗೆ ಸ್ವಾಗತ.
ಬಿಟಿಎಂ ಕ್ಷೇತ್ರದ ತಾವರೆಕೆರೆಯ ಲಕ್ಷ್ಮೀ ಚಿತ್ರಮಂದಿರದ ಬಳಿ ಸಚಿವ ರಾಮಲಿಂಗಾರೆಡ್ಡಿ ಅವರ ಕಟ್ಟಾ ಅಭಿಮಾನಿ, ಸಮಾಜ ಸೇವಕ ಮತ್ತು ಬಡವರ ಬಂಧು ಎಂದೇ ಗುರುತಿಸಿಕೊಂಡಿರುವ ಎಸ್ಟಿಡಿ ಮಂಜಣ್ಣನವರು ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಸಂಘಟಕರು ಸರ್ವಶಕ್ತಿ ಗಣಪತಿ ಕನ್ನಡ ಯುವಕರ ಸಂಘದ ವತಿಯಿಂದ. ಎಷ್ಟನೇ ವರ್ಷ ಇದು? 23ನೇ ವರ್ಷದ ಅಣ್ಣಮ್ಮ ದೇವಿ ಮಹೋತ್ಸವ. ಕಾರ್ಯಕ್ರಮದ ವೈಶಿಷ್ಟ್ಯ: ದೇವಿಗೆ ವಿಶೇಷ ಅಲಂಕಾರ, ವಿಶೇಷ ಪೂಜೆ ಹಾಗೂ ಸಾವಿರಾರು ಜನರಿಗೆ ನಾನ್ ವೆಜ್ ಭರ್ಜರಿ ಭೋಜನ ವ್ಯವಸ್ಥೆ ಏರ್ಪಡಿಸಲಾಗಿತ್ತು. ಗಣ್ಯರ ಭಾಗಿ. ಈ ಮಹೋತ್ಸವಕ್ಕೆ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿರವರು ಹಾಗೂ ಜಯನಗರ ಕ್ಷೇತ್ರದ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿರವರು ಸೇರಿದಂತೆ ಹಲವಾರು ಕಾರ್ಪೊರೇಟರ್ಗಳು ಆಗಮಿಸಿ ದೇವಿಯ ದರ್ಶನ ಪಡೆದರು. ಎಸ್ಟಿಡಿ ಮಂಜಣ್ಣನವರ ಆಶಯ. ಎಸ್ಟಿಡಿ ಮಂಜಣ್ಣನವರು ಮಾತನಾಡಿ, ದೇವಿಯು ಸಚಿವ ರಾಮಲಿಂಗಾರೆಡ್ಡಿ ಕುಟುಂಬದವರಿಗೂ ಹಾಗೂ ಕ್ಷೇತ್ರದ ಜನರಿಗೂ ಆರೋಗ್ಯ, ಐಶ್ವರ್ಯ ಮತ್ತು ನೆಮ್ಮದಿ ಕೊಟ್ಟು ಕಾಪಾಡಲಿ ಎಂದು ದೇವಿಯಲ್ಲಿ ಪ್ರಾರ್ಥಿಸಿಕೊಂಡರು. ಸಾರ್ವಜನಿಕರ ಅಭಿಪ್ರಾಯ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಾರ್ವಜನಿಕರು ಎಸ್ಟಿಡಿ ಮಂಜಣ್ಣನವರ ಸೇವೆಯನ್ನು ಶ್ಲಾಘಿಸಿದರು. ಎಸ್ಟಿಡಿ ಮಂಜಣ್ಣನವರು ಯಾವುದೇ ಅಧಿಕಾರವಿಲ್ಲದೆ ಸಮಾಜ ಸೇವೆ ಮಾಡುತ್ತಾ ಬಂದಿದ್ದಾರೆ. ಇನ್ನೂ ಹೆಚ್ಚಿನ ಅಧಿಕಾರ ಸಿಕ್ಕಿದರೆ ವಾರ್ಡಿನಲ್ಲಿ ಅಭಿವೃದ್ಧಿ ಜೊತೆಗೆ ಸಾರ್ವಜನಿಕರ ಕಷ್ಟ ಸುಖದಲ್ಲಿ ಭಾಗಿಯಾಗುತ್ತಾರೆ. ಎಂದೆಂದಿಗೂ ನಮ್ಮ ನಾಯಕರು ಎಸ್ಟಿಡಿ ಮಂಜಣ್ಣನವರು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಮಾಡ್ಕೊಂಡ್ ಬಂದಿದೀವಿ. 2025ರಲ್ಲಿ ಏನೋ ಒಂದು ತೊಂದರೆ ಇರೋದ್ರಿಂದ ನಾವು ಮಾಡಿರ್ಲಿಲ್ಲ ಜನವರಿ 25ರಲ್ಲಿ. ಅದನ್ನ ಈ ನವೆಂಬರ್ ಅಲ್ಲಿ ಮಾಡಿದೀವಿ. ತಿರ್ಗಾ ಫೆಬ್ರವರಿಯಲ್ಲಿ ಜನವರಿ 26ರಲ್ಲಿ 3 ದಿವಸ ಮಾಡ್ತೀವಿ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬರು, ಸೌಮ್ಯರೆಡ್ಡಿ ಮೇಡಮ್, ಜಿ ಮಂಜುನಾಥ್, ಮುನ್ರಾಜು ಎಲ್ಲ ಬಂದಿದ್ರು. ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಇನ್ನು ಮುಂದಿನ ಎಲ್ಲ ಕಾರ್ಯಕ್ರಮ ನಡೆಸ್ಕೋಕೆ ರಾಮಲಿಂಗ ರೆಡ್ಡಿ ಸಾಹೇಬ್ರ ಸಹಕಾರ, ಸೌಮ್ಯರೆಡ್ಡಿ ಮೇಡಮ್ ಸಹಕಾರ, ಅದೇ ರೀತಿ ಚಾಮುಂಡೇಶ್ವರಿ ಸಹಕಾರ ಇದ್ದೇ ಇರುತ್ತೆ. ಅನುದಾನ 5,000 ಜನಕ್ಕೆ ಅನುದಾನ ಮಾಡ್ತಾ ಇದೀವಿ. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ.
ಈ ಭಾಗದಲ್ಲಿ ಏನೇ ಕಾರ್ಯಕ್ರಮ ಮಾಡಿದ್ರು ಎಸ್.ಟಿ. ಮಂಜಣ್ಣ ಅವರು ಒಂದು ಪಬ್ಲಿಕ್ ಸಾಮಾಜಿಕ ಮತ್ತು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ಒಂದು ಹೆಚ್ಚಿನ ಅವಕಾಶ ಸಿಗ್ಲಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಹೇಳ್ತಾ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಅದು ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬ್ರು ಅವ್ರ ಆಶೀರ್ವಾದ ಇದ್ದೇ ಇದೆ. ಮುಂದಿನ ದಿನಗಳಲ್ಲಿ ಅವಕಾಶ ಕೊಡ್ತಾರೆ ನನ್ಗೂನು.
ನಮ್ಮ ತಾವರೆಕೆರೆ ಅಲ್ಲಿ ಕೃಷ್ಣಪ್ಪ ಗಾರ್ಡನ್. ನಮ್ಮ ಕಾಂಗ್ರೆಸ್ ಮುಖಂಡರು, ಹಿರಿಯರು ಈ ಭಾಗದಲ್ಲಿ 23 ವರ್ಷಗಳಿಂದ ಒಂದು ಅಣ್ಣಮ್ಮ ದೇವಿ ಅಂತಂದು ಸತತವಾಗಿ 3 ದಿವಸ, 5 ದಿವಸ ಕಾರ್ಯಕ್ರಮ ನಡೆಸ್ತಾ ಇದ್ರು. ಅಣ್ಣಮ್ಮನ್ ತಂದು ಈ ಭಾಗದಲ್ಲಿ ಒಳ್ಳೇದಾಗ್ಬೇಕು, ಜನಗಳಿಗೆ ಒಳ್ಳೇದಾಗ್ಬೇಕು, ಲೋಕ ಕಲ್ಯಾಣಕ್ಕೆ ಒಳ್ಳೇದಾಗೋ ಅನ್ನೋ ದೃಷ್ಟಿಯಿಂದ ಇಲ್ಲಿ ಅಣ್ಣಮ್ಮನ್ ತಂದು ಈ ಭಾಗದಲ್ಲಿ ಒಂದು ಒಳ್ಳೆಯ ಒಂದು ಆರ್ಕೆಸ್ಟ್ರಾ ಇರ್ತಾ ಇತ್ತು. ಈ ಒಂದು ಸಾರಿ ಮಾತ್ರ 23ನೇ ವರ್ಷ ಮಾತ್ರ ಒಂದ್ ದಿವಸದ ಕಾರ್ಯಕ್ರಮ ಮಾಡಿದ್ದಾರೆ. ಸತತವಾಗಿ 3 ದಿವಸ ಮಾಡಿ ಒಳ್ಳೆಯ ಒಂದು ಊಟವನ್ನು ಕೊಟ್ಟು ಈ ಭಾಗದಲ್ಲಿ ಜನಗಳಿಗೆ ಆಶೀರ್ವಾದ ಮಾಡ್ಲಿ, ಜನಗಳಿಗೆ ಒಳ್ಳೇದ್ ಮಾಡ್ಲಿ ನಮ್ಮ ನೆಚ್ಚಿನ ನಾಯಕರಾದ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅಣ್ಣವರ ನೇತೃತ್ವದಲ್ಲಿ ಮತ್ತು ನಮ್ಮ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂತ ಮತ್ತು ಜಯನಗರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಈ ಭಾಗದ ಮಂಜುನಾಥ್ ಅವರು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ತಾರೆ. ಇವತ್ತು ತಾವು ನೋಡ್ಬೋದು, ಅನ್ನ ಸಂತರ್ಪಣೆ ಇರ್ಬೋದು, ಯಾವುದೇ ಒಂದು ಈ ಭಾಗದಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ಆಗ್ಬೋದು, ಒಂದು ಗಣೇಶ ಹಬ್ಬ ಆಗ್ಬೋದು, ಅದು ಮುಂದಾಳತ್ವವನ್ನ ಮಂಜುನಾಥ್ ವಹಿಸ್ಕೊಂಡು ಕೃಷ್ಣಪ್ಪ ಗಾರ್ಡನ್ ಈ ಸುತ್ತಮುತ್ತಲಲ್ಲಿ ಒಳ್ಳೆ ಕಾರ್ಯಕ್ರಮ ನಡೆಸ್ತಾರೆ. ಅವ್ರಿಗೆ, ಅವ್ರ ಕುಟುಂಬಕ್ಕೆ ಶ್ರೀ ಅಣ್ಣಮ್ಮ ದೇವಿ ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಅಂತ ಸಾಗ್ಲನ್ ಭಾಗ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ.